ಶಿರಾ ತಾಲೂಕು ಆಡಳಿತ ವತಿಯಿಂದ ಮಿನಿ ವಿಧಾನಸೌಧದಲ್ಲಿ ಶ್ರೀ ಅಗ್ನಿ ಬನ್ನಿರಾಯಸ್ವಾಮಿ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಗ್ರೇಡ್ 2 ತಹಸೀಲ್ದಾರ್ ನಾಗರಾಜ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ನಾಗರಾಜ್, ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ವೈಎನ್ ಮಂಜುನಾಥ್, ತಿಗಳ ಸಮಾಜದ ಮುಖಂಡರಾದ ಆನೇಕಾರ್ ವೈಸಿ ಶಿವರಾಜ್, ಯಜಮಾನ ಟಿ ರಂಗಪ್ಪ ಪೂಜಾರ್, ಕರಿಯಪ್ಪ, ಯಲಿಯೂರು ಗ್ರಾಮ ಪಂಚಾಯಿತಿ ಸದಸ್ಯ ವೈಟಿ ನಫೀನ್, ಮುಖಂಡರಾದ YT Babu, YL Srinivas, YH Thimmappa, YS Basavaraju ಸೇರಿದಂತೆ ತಾಲೂಕಿನ ಹಲವಾರು ಗ್ರಾಮಗಳ ತಿಗಳ ಸಮುದಾಯದವರು, ಮುಖಂಡರು, ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ತಾಲೂಕು ತಿಗಳರ ಸಮಾವೇಶವನ್ನು ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಜನಾಂಗದ ಒಂದು ಸಂಖ್ಯೆಯನ್ನು ತೋರಿಸಿ, ನಾವೆಲ್ಲಾದರೂ ಒಂದು ತಾಲೂಕಿನಲ್ಲಿ ಒಂದು ಸಮುದಾಯ ಭವನವಾಗಿರ್ಬೋದು, ತಾಲೂಕಿನಲ್ಲಿ ಅಗ್ನಿಬನ್ನಿರಾಯ ಬ್ಯಾಂಕನ್ನು ತೆರವು ಮಾಡ್ತಕ್ಕಂಥದ್ದಾಗಿರ್ಬೋದು, ಇವೆಲ್ಲ ನಮ್ಮ ಕನಸಾಗಿರ್ತವೆ. ಆ ಕನಸು ನಿಜವಾಗ್ಲೂ ಮುಂದಿನ ದಿನದಲ್ಲಿ ಬರ್ತಕ್ಕಂಥ ಮುಖಂಡರುಗಳು ಯಾರೇ ಯೂತ್ಸ್ ಆಗಿರ್ಬೋದು ಮತ್ತು ಊರಿನ ಮುಖಂಡರಿಗಾಗಿರ್ಬೋದು, ಇವತ್ತು ಹೇಳ್ತೀನಿ, ಹಿಂಗೆ ಆದರೆ ನಾವು ನಿಜವಾಗ್ಲೂ ನಾವು ಭಾಳ ಕಷ್ಟ ಆಗ್ತೈತೆ. ಯಾವುದೇ ಜನಾಂಗದವನ್ನು ಕೈ ಎತ್ತಿ ಹಿಡಿಯೋದಕ್ಕೆ, ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ, ಒಂದು ಸಂಘಗಳನ್ನ ಬೆಳೆಸೋದಕ್ಕೆ ನಾವು ಒಳ್ಳೆತನದಿಂದ ಗೌರವಗಳಿಂದ ಜನಗಳನ್ನ ಕೂಡಿದರೆ ಮಾತ್ರ ನಾವು ಏನಾದರೂ ಸಾಧನೆ ಮಾಡೋದಕ್ಕೆ ಆಗ್ತದೆ. ಏನಾದರೂ ಸಾಧನೆ ಮಾಡಬೇಕು. ಮುಂದೆ ಬರ್ತಕ್ಕಂಥ ಒಂದು ಸಮುದಾಯ ಮತ್ತು ಬ್ಯಾಂಕ್ಗಳನ್ನ ತೆರೆದು ಮುಂದೆ ಬರ್ತಕ್ಕಂಥ ಯಾವುದೇ ಯೂತ್ಸ್ ಆಗ್ಬೋದು, ಯಾವುದೇ ಜನಗಳು ನಮ್ಮ ತಾಲೂಕಿನ ನಮ್ಮ ತಿಗಳರ ಮುಖಂಡರುಗಳಾಗಿ ಒಂದೇ ಹೇಳ್ತೀನಿ, ಅವರವರ ಕಾರ್ಯಕ್ರಮಗಳು ಸಾಯಂಕಾಲ 3 ಗಂಟೆ ಮೇಲ್ಪಟ್ಟು ಮಾಡಿಕೊಂಡು ಈ ತಾಲೂಕಿನಲ್ಲಿ ಸರ್ಕಾರಿ ಕಾರ್ಯಕ್ರಮವನ್ನು ನಾವು ಹೆಚ್ಚುವಾಗಿ ನಡೆಸಬೇಕಾಗಿತ್ತು. ಇವಾಗ ಏನಾಗಿದೆ, ಪ್ರತಿ ಊರಲ್ಲೂ ಅವ್ರವ್ರ ಊರುಗಳಲ್ಲಿ
ಮಕ್ಕಳನ್ನ ಉನ್ನತ ವಿದ್ಯಾಭ್ಯಾಸ ಮಾಡಿಸಿ, ಆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ನೀವೇ ಬೇಕಾದ್ರೆ ನಿಮ್ಮ ಸಂಘದಿಂದಲೇ ಒಂದು ಶಾಲೆನ ಬೇಕಾದ್ರೆ ನೀವೆಲ್ಲಾದ್ರೂ ಒಂದು ಶಾಲೆನ ರಿಜಿಸ್ಟರ್ ಮಾಡ್ಕೊಂಡು ತೆರೀತಕ್ಕಂಥ ಕೆಲಸವನ್ನು ಕೂಡ ಮಾಡ್ಬೋದು. ಆಗ ನೀವು ಶಿಕ್ಷಣಕ್ಕೆ ಎಷ್ಟು ಹೆಚ್ಚು ಮಹತ್ವವನ್ನು ಕೊಟ್ಟಾಗ ನಿಮ್ಮ ಜನಾಂಗ ಆಟೋಮೆಟಿಕಲಿ ಅಭಿವೃದ್ಧಿ ಆಗ್ತದೆ. ಒಬ್ಬ ನಿಮ್ಮ ಮನೆಯಲ್ಲಿ ಹುಡುಗ ಓದ್ತಾನೆ, ಅವನು ಓದಿ ಮುಂದೆ ಒಂದು ದಿವಸ ಅವನು ವ್ಯವಹಾರ ಮಾಡ್ತಾನೋ ಅಥವಾ ನೌಕರಿ ಮಾಡ್ತಾನೋ ಅಥವಾ ಒಂದೇ ದೊಡ್ಡ ದೊಡ್ಡ ಮಟ್ಟದ ಆಲೋಚನೆಗಳಲ್ಲಿ ವಿಜ್ಞಾನಿ ಏನೋ ಒಂದು ರಾಜಕಾರಣಿ ಆಗ್ತಾನೋ, ಸಮಾಜಮುಖಿಯಾಗಿ ಆರ್ಥಿಕವಾಗಿ ಬಲಿಷ್ಠವಾಗ್ತಾನೋ, ಏನೋ ಒಂದು ಆಗ್ತಾನೆ. ಬಟ್ ವಿದ್ಯಾಭ್ಯಾಸ ಅವನಲ್ಲಿ ಇದ್ದಾಗ, ಜ್ಞಾನ ಇದ್ದಾಗ ನಿಮ್ಮ ಸಮಾಜಕ್ಕೆ ಅವನು ನಿಜವಾಗ್ಲೂ ಒಂದು ದೊಡ್ಡ ಕೊಡುಗೆ ಆಗ್ತಾನೆ. ಆ ನಿಟ್ಟಿನಲ್ಲಿ ನೀವು ಒಗ್ಗೂಡಬೇಕು ಮತ್ತು ಶಿಕ್ಷಣಕ್ಕೆ ಹೆಚ್ಚು ಮಹತ್ವವನ್ನು ಕೊಡಬೇಕು ಅನ್ನೋ ಮಾತನ್ನು ಕೂಡ ಇವತ್ತು ಹೇಳ್ತಾ, ನಮ್ಮ ಶಿರಾದಲ್ಲಿ ಏನು ಇದೆ, ನಮ್ಮ ಯಲಿಯೂರು ಭಾಗದಲ್ಲಿ, ಚಿಕ್ಕನಹಳ್ಳಿ ಭಾಗದಲ್ಲಿ, ತಾಳಗುಂದ ಭಾಗದಲ್ಲಿ, CB Agrahara ಪಂಚಾಯತಿನಲ್ಲಿ ಒಂದು 4-5 ಪಂಚಾಯತಿನಲ್ಲಿ ಜನಾಂಗ ಇದೆ. ನೀವು ಒಗ್ಗೂಡಿಸ್ಕೊಳ್ಳಿ. ಮಂಜಣ್ಣವರು, ರಂಗಪ್ಪ ಅವರು ನಿಮ್ಮೆಲ್ಲ ನಾಯಕತ್ವದಲ್ಲಿ ಮುಂದಿನ ಏನು ಅಗ್ನಿ ಬನ್ನಿರಾಯ ಸ್ವಾಮಿ ಜಯಂತಿ ಅಷ್ಟೊತ್ತಿಗೆ ಒಂದು ಒಳ್ಳೆ ಸುದ್ದಿ ಕೊಡಿ. ಒಂದು ಸಮುದಾಯ ಭವನದ್ದು, ಒಂದು ಬ್ಯಾಂಕ್ದು, ಒಂದು ಶಾಲೆದು, ಏನಾದರೂ ಒಂದು ನಿಮ್ಮ ಸಾಧನೆ ಅದು. ಆ ಸಾಧನೆನ ಮಾಡಕ್ಕಂಥ ನಿಟ್ಟಿನಲ್ಲಿ ಇವತ್ತೊಂದು ನಡವಳಿಯನ್ನು ಮಾಡಿ, ಒಂದು ರೆಸೊಲ್ಯೂಷನ್ ಮಾಡಿ ಮಾಡಿ ಆ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡಿ ಅನ್ನೋ ಮಾತನ್ನ ನಿಮ್ಗೆ ಹೇಳ್ತಾ, ಹಾಗೆ ಸರ್ಕಾರಿ ನೌಕರರ ಸಂಘ ಕೂಡ ಯಾವತ್ತೂ ಕೂಡ ನಿಮ್ಮ ಜೊತೆ ನಾವು ಖಂಡಿತವಾಗ್ಲೂ ಇರ್ತೀವಿ. ನಮ್ಮಿಂದ ಏನಾದರೂ ಸಹಕಾರ ಇದ್ದರೆ, ಸರ್ಕಾರದಿಂದ ಆಗಂಥ ಕೆಲಸಗಳಿದ್ರೆ.